ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನಲ್ಲಿ ಸುಮಾರು 750 ಹುದ್ದೆಗಳಿಗೆ ನೋಟಿಫಿಕೇಶನ್ ಅನ್ನ ಮಾಡಿರ್ತಾರೆ. ಲೋಕಲ್ ಬ್ಯಾಂಕ್ ಆಫೀಸರ್ ಅಂದ್ರೆ ಸ್ಥಳೀಯ ಬ್ಯಾಂಕ್ ಅಧಿಕಾರಿ ಹುದ್ದೆಗೆ ಅರ್ಜಿಯನ್ನ ಕರೆಯಲಾಗಿದೆ. ಸುಮಾರು 750 ಹುದ್ದೆಗಳಿವೆ. ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಇದು ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್, ಹಾಗಾಗಿ ಪರ್ಮನೆಂಟ್ ಜಾಬ್ ಕೂಡ ಹೌದು. ಇನ್ನು ಸ್ಯಾಲರಿ ಬಗ್ಗೆ ನೋಡೋದಾದ್ರೆ 48,480 ರೂಪಾಯಿಯಿಂದ 85,920 ರೂಪಾಯಿಗಳಂತ ಇಲ್ಲಿ ಮೆನ್ಷನ್ ಅನ್ನ ಮಾಡಿದ್ದಾರೆ. ಈ ಹುದ್ದೆಗೆ ಆನ್ಲೈನ್ ರಿಜಿಸ್ಟ್ರೇಷನ್ ಅನ್ನ 3-11-2025ರಿಂದ ಸ್ಟಾರ್ಟ್ ಆಗಿರುತ್ತೆ. 23-11-2025ಕ್ಕೆ ಆನ್ಲೈನ್ ರಿಜಿಸ್ಟ್ರೇಷನ್ ಕ್ಲೋಸ್ ಆಗುತ್ತೆ. ಯಾವ ಯಾವ ರಾಜ್ಯಗಳಲ್ಲಿ ಎಷ್ಟೆಷ್ಟು ಹುದ್ದೆಗಳಿವೆ? ಇಲ್ಲಿ ನಮ್ಮ ಕರ್ನಾಟಕದಲ್ಲಿ 85 ಹುದ್ದೆಗಳಿವೆ. ಅದೇ ರೀತಿ ಮಹಾರಾಷ್ಟ್ರದಲ್ಲಿ 135, ತೆಲಂಗಾಣದಲ್ಲಿ 88, ತಮಿಳುನಾಡಿನಲ್ಲಿ 85, ಹೀಗೆ 17 ಸ್ಟೇಟ್ಗಳಿಗೆ ನೋಟಿಫಿಕೇಶನ್ ಅನ್ನ ಮಾಡಿರ್ತಾರೆ. ಇನ್ನು eligibility ಕ್ರೈಟೀರಿಯಾ ಬಗ್ಗೆ ನೋಡ್ತಾ ಹೋಗೋಣ. ಅಪ್ಲಿಕೇಶನ್ ಅನ್ನ ಯಾವ್ದಾದ್ರು ಒಂದು ರಾಜ್ಯಕ್ಕೆ ಹಾಕ್ಬೋದು, ಜೊತೆಗೆ ಅಲ್ಲಿಯ ಲೋಕಲ್ ಲ್ಯಾಂಗ್ವೇಜ್ ಬರಬೇಕು. ಈಗ ಕರ್ನಾಟಕದಲ್ಲಿ ಕನ್ನಡ, ಅದೇ ರೀತಿ ತಮಿಳುನಾಡಿನಲ್ಲಿ ತಮಿಳ್, ಈ ರೀತಿಯಾಗಿ ಅಲ್ಲಿಯ ಲೋಕಲ್ ಲ್ಯಾಂಗ್ವೇಜ್ ನಿಮಗೆ ಬರಬೇಕು. ಇನ್ನು ಏಜ್ ಅಂಡ್ ಎಜುಕೇಶನ್ ಕ್ವಾಲಿಫಿಕೇಶನ್ ಬಗ್ಗೆ ನೋಡಿದ್ರೆ ಈ ಹುದ್ದೆಗೆ ಅಪ್ಲೈ ಮಾಡಲಿಕ್ಕೆ ನಿಮಗೆ ಮಿನಿಮಮ್ 20 ವರ್ಷ, ಅದೇ ರೀತಿ ಮ್ಯಾಕ್ಸಿಮಮ್ 30 ವರ್ಷದ ಒಳಗೆ ಇರಬೇಕು. ಎಜುಕೇಶನ್ ನೀವು ಗ್ರಾಜುಯೇಷನ್ ಆಗಿರಬೇಕು. ನೀವು ಗ್ರಾಜುಯೇಟ್ ಆಗಿರುವಂತಹ ಕಾಲೇಜ್ ಅಥವಾ ಯೂನಿವರ್ಸಿಟಿ ಗವರ್ಮೆಂಟ್ ಆಫ್ ಇಂಡಿಯಾದಿಂದ ಮಾನ್ಯತೆಯನ್ನ ಹೊಂದಿರಬೇಕು. ಜೊತೆಗೆ ನಿಮ್ಮ ಬಳಿ ವ್ಯಾಲಿಡ್ ಮಾರ್ಕ್ ಶೀಟ್ ಅಥವಾ ಡಿಗ್ರಿ ಸರ್ಟಿಫಿಕೇಟ್ ಇರಬೇಕು. ಇನ್ನು ವೆರಿ ಇಂಪಾರ್ಟೆಂಟ್ ಏನಂದ್ರೆ ಅಭ್ಯರ್ಥಿಯು ಈ 17 ಸ್ಟೇಟ್ನಲ್ಲಿ ಯಾವ ಸ್ಟೇಟ್ಗೆ ಬೇಕಾದರೂ ಅಪ್ಲೈ ಅನ್ನ ಮಾಡ್ಬೋದು. ಆದ್ರೆ ಅಲ್ಲಿಯ ಲೋಕಲ್ ಲ್ಯಾಂಗ್ವೇಜ್ ಅದು ಕೂಡ ಓದ್ಲಿಕ್ಕೆ, ಬರೀಲಿಕ್ಕೆ ಮತ್ತೆ ಮಾತನಾಡ್ಲಿಕ್ಕೆ ಬರಬೇಕು. ಏಜ್ ರಿಲ್ಯಾಕ್ಸೇಷನ್ ಬಗ್ಗೆ ನೋಡೋದಾದ್ರೆ SC ST ಅಭ್ಯರ್ಥಿಗಳಿಗೆ 5 ವರ್ಷ, ಹಾಗೆ OBCಗೆ 3 ವರ್ಷಗಳ ಏಜ್ ರಿಲ್ಯಾಕ್ಸೇಷನ್ ಅನ್ನು ಕೊಟ್ಟಿದ್ದಾರೆ. ಇನ್ನು ಪರ್ಸನ್ ವಿತ್ ಡಿಸಬಿಲಿಟಿ ಅವರಿಗೆ 10 ವರ್ಷ, ಎಕ್ಸ್ ಸರ್ವಿಸ್ ಮ್ಯಾನ್ ಕಮಿಷನ್ ಆಫೀಸರ್ಗಳಿಗೆ 5 ವರ್ಷಗಳ ಏಜ್ ರಿಲ್ಯಾಕ್ಸೇಷನ್ ಅನ್ನ ಇಲ್ಲಿ ಕೊಟ್ಟಿರ್ತಾರೆ. ಜೊತೆಗೆ ನೀವು ಕನಿಷ್ಠ 1 ವರ್ಷದ ಎಕ್ಸ್ಪೀರಿಯನ್ಸ್ ಅನ್ನ ಹೊಂದಿರಬೇಕು. ಅಂದ್ರೆ ವಾಣಿಜ್ಯ ಬ್ಯಾಂಕ್ ಅಥವಾ ಗ್ರಾಮೀಣ ಬ್ಯಾಂಕ್ನಲ್ಲಿ ಕ್ಲರಿಕಲ್ ಹುದ್ದೆಯ ಕೆಲಸ ಮಾಡಿರುವಂತ ಎಕ್ಸ್ಪೀರಿಯನ್ಸ್ ಇರಬೇಕು. ಈ ವರ್ಕ್ ಎಕ್ಸ್ಪೀರಿಯನ್ಸ್ನ ಆಧಾರದ ಮೇಲೆ ನಿಮಗೆ ಮುಂದೆ ಇನ್ಕ್ರಿಮೆಂಟ್ ಅನ್ನ ಮಾಡಲಾಗುತ್ತೆ. ಇನ್ನು ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಆಗುತ್ತೆ ಅನ್ನೋದನ್ನು ನೋಡೋದಾದ್ರೆ ಈ ಲೋಕಲ್ ಬ್ಯಾಂಕ್ ಆಫೀಸರ್ ಹುದ್ದೆಗೆ ಆಯ್ಕೆ ಪ್ರಕ್ರಿಯೆಯು 4 ಹಂತಗಳಲ್ಲಿ ನಡೆಯುತ್ತೆ. ಮೊದಲನೇದು ಆನ್ಲೈನ್ ರಿಟನ್ ಟೆಸ್ಟ್, ಎರಡನೇದು ಸ್ಕ್ರೀನಿಂಗ್, ಮೂರನೇದು ಭಾಷಾ ಪ್ರಾವೀಣ್ಯತಾ ಪರೀಕ್ಷೆ, ನಾಲ್ಕನೇದು ಪರ್ಸನಲ್ ಇಂಟರ್ವ್ಯೂ. ಈಗ ಆನ್ಲೈನ್ ರಿಟನ್ ಟೆಸ್ಟ್ನಲ್ಲಿ ರೀಸನಿಂಗ್ ಮತ್ತು ಕಂಪ್ಯೂಟರ್ ಒಂದು ಪೇಪರ್ ಇರುತ್ತೆ. ಅದರಲ್ಲಿ 25 ಕ್ವೆಶನ್ಗೆ 25 ಮಾರ್ಕ್ಸ್ ಇರುತ್ತೆ. ಅದೇ ರೀತಿ ಟೈಮ್ ಡ್ಯೂರೇಷನ್ ಬಂದು 35 ನಿಮಿಷ. ಇನ್ನು ಡೇಟಾ ಅನಾಲಿಸಿಸ್ ಮತ್ತೆ ಇಂಟರ್ಪ್ರಿಟೇಷನ್ ಅನ್ನುವ ಪೇಪರ್ ಇರುತ್ತೆ. ಇಲ್ಲಿ ಕೂಡ 25 ಕ್ವೆಶನ್ಗೆ 25 ಮಾರ್ಕ್ಸ್ ಇರುತ್ತೆ. ಅದೇ ರೀತಿ ಟೈಮ್ ಡ್ಯೂರೇಷನ್ ಬಂದು 35 minutes. Next English, ಇಲ್ಲಿ ಕೂಡ 25 ಮಾರ್ಕ್ಸ್ಗೆ 25 ಕ್ವೆಶನ್ ಇರುತ್ತೆ. ಟೈಮ್ ಡ್ಯೂರೇಷನ್ ಬಂದು 25 ಮಿನಿಟ್ಸ್. ಇನ್ನು ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ನಲ್ಲಿ 25 ಕ್ವೆಶನ್ಗೆ 25 ಮಾರ್ಕ್ಸ್ ಮತ್ತೆ 35 ಮಿನಿಟ್ಸ್ ಟೈಮ್ ಡ್ಯೂರೇಷನ್ ಇರುತ್ತೆ. ಜನರಲ್ ಎಕನಾಮಿಕ್ ಬ್ಯಾಂಕಿಂಗ್ ಅವೇರ್ನೆಸ್ ಅಂತ ಹೇಳುವ ಟಾಪಿಕ್ ಅನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ 50 ಕ್ವೆಶನ್ ಇರುತ್ತೆ. ಈ 50 ಕ್ವೆಶನ್ಗೆ 50 ಮಾರ್ಕ್ಸ್ ಇರುತ್ತೆ. ಅದೇ ರೀತಿ ಟೈಮ್ ಡ್ಯೂರೇಷನ್ ಬಂದು 50 ನಿಮಿಷ. ನೆಗೆಟಿವ್ ಮಾರ್ಕ್ಸ್ ಇದೆಯಾ ಅಂತ ಕೇಳೋದಾದ್ರೆ ಹೌದು, ಇಲ್ಲಿ ನೆಗೆಟಿವ್ ಮಾರ್ಕ್ಸ್ ಇದೆ. ಪ್ರತಿ ರಾಂಗ್ ಆನ್ಸರ್ಗೆ 1/4 ಮಾರ್ಕ್ಸ್ ಡಿಡಕ್ಟ್ ಆಗುತ್ತೆ. ಇನ್ನು ಕ್ಯಾಂಡಿಡೇಟ್ ಪ್ರತಿಯೊಂದು ಸೆಕ್ಷನ್ ಅಲ್ಲಿ 40% ಮಾರ್ಕ್ಸ್ ಅನ್ನ ತಕೊಳ್ಬೇಕು ಜನರಲ್ ಮತ್ತು EW ಕ್ಯಾಟಗರಿಯಲ್ಲಿ ಅಪ್ಲೈ ಮಾಡಿದ್ದಲ್ಲಿ. ಅದೇ ರೀತಿ 35 ಮಾರ್ಕ್ಸ್ ಅನ್ನ ರಿಸರ್ವ್ ಕ್ಯಾಟಗರಿ ಅವರು ಈಚ್ ಸೆಕ್ಷನ್ ಅಲ್ಲಿ ತೆಗೆದುಕೊಳ್ಬೇಕು. ಅದಾದ ನಂತರ ಸ್ಕ್ರೀನಿಂಗ್ ಅಂತ ಒಂದು ಟೆಸ್ಟ್ ಇರುತ್ತೆ. ಈ ಒಂದು ಸ್ಕ್ರೀನಿಂಗ್ ಅನ್ನ ಪರ್ಸನಲ್ ಇಂಟರ್ವ್ಯೂಗೆ ಮುಂಚೆನೆ ಮಾಡ್ತಾರೆ. ಈ ಒಂದು ಟೆಸ್ಟ್ ನಲ್ಲಿ ನೀವು ಯಾವ ಸ್ಟೇಟ್ಗೆ ಅಪ್ಲಿಕೇಶನ್ ಅನ್ನ ಹಾಕಿರ್ತೀರಾ ಆ ಸ್ಟೇಟ್ ನ ಲೋಕಲ್ ಲ್ಯಾಂಗ್ವೇಜ್ ಬರ್ತದ ಅಂತ ನೋಡ್ತಾರೆ. ಇನ್ನು ಲೋಕಲ್ ಲ್ಯಾಂಗ್ವೇಜ್ ಪ್ರೊಫಿಷಿಯನ್ಸಿ ಟೆಸ್ಟ್ ಅಂತ ಇಲ್ಲಿ 10 ಅಥವಾ 12ನೇ ತರಗತಿಯಲ್ಲಿ ಲೋಕಲ್ ಲ್ಯಾಂಗ್ವೇಜ್ ಅನ್ನ ನೀವು ಓದಿಲ್ಲದೆ ಇದ್ದಿದ್ರೆ ಅಂಥವರಿಗೆ ಒಂದು ಲೋಕಲ್ ಲ್ಯಾಂಗ್ವೇಜ್ ಪ್ರೊಫಿಷಿಯನ್ಸಿ ಟೆಸ್ಟ್ ಅಂತ ಮಾಡ್ತಾರೆ. ಅದರಲ್ಲಿ ನೀವು ಪಾಸ್ ಆಗ್ಬೇಕಾಗತ್ತೆ. ಅದಾದ ನಂತರ ಪರ್ಸನಲ್ ಇಂಟರ್ವ್ಯೂ ಇರುತ್ತೆ. ಇನ್ನು ಎಕ್ಸಾಮಿನೇಷನ್ ಸೆಂಟರ್ ಬಗ್ಗೆ ನೋಡ್ತಾ ಇದ್ರೆ ನಮ್ಮ ಕರ್ನಾಟಕದಲ್ಲಿ ಬೆಂಗಳೂರು, ಹುಬ್ಳಿ, ಧಾರವಾಡ, ಮೈಸೂರು, ಶಿವಮೊಗ್ಗದಲ್ಲಿರುತ್ತೆ. ಇನ್ನು ಅಪ್ಲಿಕೇಶನ್ ಫೀಸ್ ಬಗ್ಗೆ ನೋಡೋದಾದ್ರೆ SC, ST, PWBD category ಅವರಿಗೆ 59 ರೂಪಾಯಿ, ಅದೇ ರೀತಿ ಅದರ್ಸ್ಗೆ 1180 ರೂಪಾಯಿಗಳ ಅಪ್ಲಿಕೇಶನ್ ಫೀಸ್ ಇರುತ್ತೆ. How to apply ಈ ಕ್ವೆಶನ್ಗೆ ನೀವು 3-11-2025ರಿಂದ 23-11-2025ರ ಒಳಗೆ ನೀವು ಅಪ್ಲಿಕೇಶನ್ ಅನ್ನು ಹಾಕಬೇಕು. ಬ್ಯಾಂಕ್ ವೆಬ್ಸೈಟ್ನಲ್ಲೇ ಈ ಒಂದು ಅಪ್ಲಿಕೇಶನ್ ಅನ್ನು ಹಾಕಬೇಕಾಗಿರತ್ತೆ. ನೋಟಿಫಿಕೇಶನ್ ಅಲ್ಲಿ ಮೆನ್ಷನ್ ಮಾಡಿ ಇರುವಂತಹ ಲಿಂಕ್ನ ಮೂಲಕವೇ ನೀವು ಅಪ್ಲಿಕೇಶನ್ ಅನ್ನು ಹಾಕಬೇಕು. ಇದಿಷ್ಟು ಈ ಜಾಬ್ನ ಬಗ್ಗೆ ಇರುವಂತಹ ಮಾಹಿತಿ. ಇನ್ನಷ್ಟು ಜಾಬ್ ರಿಲೇಟೆಡ್ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.